ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವತ್ತು ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಸಮ್ಮು ಸಮೃದ್ಧಿ ಇಬ್ಬರು ಆಟ ಆಡಕತ್ತಾರ. ಸಮ್ಮು ಸಮೃದ್ಧಿ ಯಾವ ರೀತಿ ಆಟ ಆಡಕತ್ತಾರ ಅಂತ ನೋಡ್ರಿ. ಮತ್ತು ಹಾಗೆ ನಾನು ಒಂದು ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ ಇವತ್ತು. ಸೂಪರ್ ಆಗಿರ್ತದೆ ರೀ. ಮಧ್ಯಾಹ್ನ ಟೈಮಿಗೆ ಈಗ ಬ್ಯಾಸ್ಗಿ ದಿನ ಬಂತು, ಮಧ್ಯಾಹ್ನ ಟೈಮಿಗೆ ಏನು ತಿನ್ಬೇಕು ಏನಿಲ್ಲ ಅಂತ ಅನಿಸ್ತಿರ್ತಲ್ಲ ರೀ. ಅಂಥ ಟೈಮಿಗೆ ಈ ರೀತಿ ಒಂದು ರೆಸಿಪಿನ ಮಾಡ್ಕೊಂಡು ತಿಂದು ನೋಡ್ರಿ. ಮತ್ತು ಮಕ್ಳಿಗೂ ಮಾಡಿಕೊಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಇರ್ತದೆ ರೀ. ಅದು ರೆಸಿಪಿ ಅಂತೂ ಸೂಪರ್ ಆಗಿರ್ತದೆ. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಮೊದ್ಲಿಗ ಸಮ್ಮು ಸಮೃದ್ಧಿ ಏನು ಮಾಡಕತ್ತಾರೆ ನೋಡ್ರಿ ಅವರಿಬ್ರು. ನೋಡಿಬಿಟ್ಟ ಆಮೇಲೆ ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಇಲ್ಲಿ ನೋಡ್ರಿ, ನಮ್ಮ ಸಮ್ಮುಂದು ಸಮೃದ್ಧಿದು ಜಗಳ ನಡೆದದ ಇಬ್ಬರದು.
ಆ ಕಡೆ ಮಮ್ಮಿ ಕಡೆ
ಇಲ್ಲ ಏ ಸಮೃದ್ಧಿ, ಸಮು ಕಿಲಾಡ ವಾ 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 ಆ ಆಹಾ ವಾ ಎನ್ಕಲ್ ನಗ್ತಾಳಪ್ಪ ನಿಮ್ಮ ತಂಗಿ ಸಮೃದ್ಧಿ. ಕಿಗಡ್ ನೋಡ್ಗ ಅಜ್ಜಿ ಬಲ್ ಹೋತ ಆತಕಿ. ನಮ್ಮ ಸಮ್ಮು ನೋಡ್ರಿ ಕಡಿಗೆ ಹೆಂಗ ಹಸ್ಕೊಂಡಾನ ಇವತ್ತ.
ಅಲ್ಲ ಅಣ್ಣ
ಅವ್ರ ತಂಗಿಗತ್ಲೆ ಹಚ್ ಮಮ್ಮಿ ಅಂತ ಹಚ್ಕೊಂಡಾನ. ಹಾಯ್ ಮಾಡಿ ಎಲ್ಲರಿಗೂ ಅಲ್ಲಿಂದ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಆರಾಮಿದ್ದೀನಿ ರೀ. ಇವತ್ತ ಸಾಲಿ ಸುಟ್ಟಿ ಅವ ರೀ ಅವರು. ಯಾಕಂತಂದ್ರ ದೊಡ್ಡ ಹುಡುಗರಿಗೆ ಪಿಗೆ ಟೂರಿಗೆ ಕರ್ಕೊಂಡು ಹೋಗ್ಯಾರತ್ರಿ. ಹಾಗಾಗಿ ಸಾಲಿ ಸುಟ್ಟಿ ಕೊಟ್ಟಾರಿ ಸಮ್ಮೋರಿಗೆ. ಅದಕ್ಕೆ ಮನೆಗೆ ಕೂತಾನ್ರಿ ಅವ ಅಂತ್ರಿ ಇವತ್ತ. ಬಾರೆ ಸಮೃದ್ಧಿ, ಅಲ್ಲಿ ಹುಲ್ ತೋಡಕಿ ತಂಗಿ. ಸಮ್ಮು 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 ನೋಡ್ರಿ, ನಮ್ಮ ಸಮ್ಮು ಎತ್ಕೊಂಬಂದ್ ಕೊಟ್ಟಾನ ಅವ್ರ ಅಜ್ಜಿ ಬೆಲ್ಯಾಕ. ಏ ಸಮೃದ್ಧಿ, ಈಗ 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 ಕಿಲಾಡ್ಗ ಕಿಲಾಡ್ಗ ಕಿಕಾಡ್ ನೋಡು. ಭಜನಿ ಮಾಡ್ಲಕತ್ತಾಳ್ರಿ ನಮ್ಮ ಸಮೃದ್ಧಿ ಅಂತೀರ. ಸೌಕಾಸ್ ಸೌಕಾಸ್
ಆಕಿದು ಅಜ್ಜಿ ಆಗಿರ್ತಾರ
ನೋಡ್ರಿ ಸಮ್ಮು ಹೆಂಗ ಹೋಯ್ತನಕಿ. ಈ ಕಡೆ ಹೋಯ್, ಈ ಕಡೆ ಬರ್ತಾ ಹಾಕಿನಿ. ಬಿಡು ಬಿಡು ಬಿಡು, ಆಡ್ಲಿ ಬಿಡು ಬಿಡುಪ್ಪ, ಆಟ ಆಡ್ತಾಳ. ಬರೀ ಅಜ್ಜಿ ಬಲಿಗೆ ಕೊಡ್ತೇನೆ ನನಗಂತ ಹಾಕಿ. ಏ ಸಮೃದ್ಧಿ, ಕಿಲ್ಲಾಡ್ಗ ಕಿಲ್ಲಾಡ್ಗ kill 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 ಕಿಲ್ಗ. ಏ ಸಮೃದ್ಧಿ ಹಾಯ್. ಈ ಕಡೆಗೆ ನನ್ನ ಕಡೆ ಈ ಕಡೆ ನೋಡೆ, ಈ ಕಡೆ ನೋಡ್ಗ. ಏ ಹುಚ್ಚೆ, ಏ ಸಮೃದ್ಧಿ,
ಮಮ್ಮಿ.
ಸಮೃದ್ಧಿ ನಿಜ ಸುಮ್ಮನೆ ಕೊಡು. ಹಾಯ್ ಬಂಗಾರಿ, ಕಿಲಾಡು.
ಹ್ಞೂ ಹಾಂ
ಆ ಏನು ಏನು?
ಭಜನೆ ಮಾಡು.
ಹಾ ಇಬ್ರದ್ದು ನೋಡ್ರಿ ಮಸ್ತ್ನಾಗ ಆಟ ಆಡಕತ್ತಾರ ಇಬ್ರು. ಇದ್ರಾಗ ನಮ್ಮ ಚೆನ್ನಮ್ಮ ಒಬ್ಬಾಕ್ ಮಿಸ್ ರೀ. ಆಕೆ ಒಬ್ಬಾಗ ಬಂದ್ರ ಭಾರಿ ಚಂದ ಕಲಿತದ್ರಿ ಇವ್ರಿಗೆ. <laughs> ಬಿಡ್ಬೇಡ, ಆ ಬಕ್ಕಲೆ ಮುಚ್ಚಪ್ಪ, ಅದು ಬಕ್ಕಲ್ದಾಗ ಮನ್ಯಾಗ ಹೊಲ್ತಾಳ.
ಅದು ಬಾಗ ಮುಂಚೆ.
ಹಾಯ್. ಆಟ ಆಡ್ರಿ ನೀವು ಇಲ್ಲೇ ಮೂವರು. ಚಮ್ಮುದಿ ನಮ್ಮ ಸಮ್ಮೂರು ನಮ್ಗೆಲ್ಲ ಹಚ್ಚಕತ್ತ ನೋಡ್ರಿ. ನಿನಗೆ ಕಾಲು ಬಂದಿಲ್ಲ ಏನಪ್ಪು? ಇಲ್ಲ, ಅವ್ರ ಅಣ್ಣನಿಂದ ಹಿಡಿಲಿಕ್ಕೆ ಹೋತಾಳ ನೋಡ್ರಿ ಅವ್ರ ಅಣ್ಣಗೆ ಆಕಿ.
ಅಲ್ಲಿ ಬೈದಾಕತ್ತಾರ.
ಅವ್ರ ಅಣ್ಣ ಆಟ ಆಡ್ಕೋತ ಹೆಂಗೆ ಹೊತ್ತು ಮುಂದಕ್ಕೆ ಹೋತಾನ, ಆಕಿ ಹಿಂದೆ ಹಿಂದೆ ಹೋತಾಳ್ರಿ. ಇಲ್ಲ ಅವ ಬಾಕಲ್ ಮುಚ್ಚಿನ ಹೋಗಿ ನೀ ಎಲ್ಲಿ ಹೋತಿ
ಆ ಪಾರಗಂದ್ರೆ ಸೆರ್ಲಗಿ
ನೋಡ್ರಿ ಹೆಂಗೆ ಹಿಡಿತಾಳ ಅವ್ರ ಅಣ್ಣಗ.
ರಾತ್ರಿ ನೀರು ಮಂದಿ ಅದಕ್ಕೆ.
ಅವ್ನ ಬೆಳಗ್ಗೆ ಆಗೋತೆ. ಈ ಕಡೆ ಬಾ ಸಮೂನಿ, ನೀ ಕಡೆ ಬಾಪು, ನೀ ಕಡೆ ಬಾ.
ಈಗ ಬ ನಂಬಲ್ಲಿ.
ಅಜ್ಜಿ ಬಲ್ ಹೋಗ್ನಿ, ನೀ ಅಜ್ಜಿ ಬಲ್ ಹೋಗ್ನಿ, ಆಕಿ ಆ ಕಡೆ ಹೋತಾಳ. ಈಗ ನೋಡ್ರಿ ನಾನು ಮಾಡ್ಲಕತ್ತಿದ್ದೆ ಅಡ್ಗೆ. ಈಗ ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟು ತಗೊಂಡೀನಿ. ನಮ್ಗೆ ಎಷ್ಟು ಬೇಕಾಗ್ತ ಅಷ್ಟು ನೋಡ್ಕೊಂಡ ಹಿಟ್ಟನ್ನು ಹಾಕೋಬೋದ್ರಿ. ಸಾಕ್ರಿ ಇಷ್ಟ ನಮಗೆ ಹಿಟ್ಟು. ಈಗ ಕಟ್ಬಿಡ್ತೀನಿ ರೀ. ಒಂದು ಜಲಡಿಗೆ ಹಿಟ್ಟು ಹಾಕೊಂಡೇನ್ರಿ. ಈಗ ಇದು ಸೋಸ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರ ಈ ಬೊಗಣಿಗೆನ ಜಲಡಿಗೆ ಹಿಟ್ಟ ಅಳ್ಳಾಡ್ಸಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ, ಮತ್ತ ಹಿಟ್ಟಿದು ಕಡ್ಯಾಕ್ ಬಿದ್ದಿರಲ್ಲ, ಮತ್ತ ಹಿಟ್ಟು ಸೋಸಾದ್ ನೋಡ್ರಿ. ಇದು ಹಿಟ್ಟು ಚಲೋ ಐತ್ರಿ. ಇದು ಒಂದ್ ಸ್ವಲ್ಪ ಹಿಟ್ಟನು ಚೆಲ್ಲಿಲ್ಲ, ಹಿಟ್ಟು ಜಲ್ದಿ ಹಿಡಿಯೋದ್ ಭೀ ಆಯ್ತ್ರಿ. ಹಿಟ್ಟಂತೂ ಜಲ್ದಿ ಹಿಡ್ಕೊಂಡು ತೊಗೊಂಡಿನ್ರಿ. ಇದಕ್ಕೀಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಂಡಿನ್ರಿ.
ಮಮ್ಮಿ ಅದಕ್ಕೆ ಹಂಗೆ ಸಾಕಿ ಹಾಕು.
ಒಂದು ಚಿಟಿಗಿ ಆಗುವಷ್ಟ ಅರ್ಶಿನ ಪೌಡ್ರನು ಹಾಕೊಂಡಿನ್ರಿ.
ಹಂಗೆ ಸಾಕಿ ಹಾಕು. ಹಂಗೆ ಸಾಕಿ ಹಾಕು. ಕುಲ್ಲಂಗಿರೋದು.
ಯಾರಿಗೆ ಅವು ಚಲೋ ಅಲ್ಲ ಬಿಡು, ಅಲ್ಲೇ ತೊಗೊಂಡ್ ಬಾ, ಅಲ್ಲೇ ತಗೊಂಬ, ಇವು ಇದಕ್ಕೆ ಬೇಕತ್ತ ನನಗೆ.
ಆ ಸಲಂಗಿ. ಒಣ್ಣೆ.
ಇದಕ್ಕ ಇನ್ನೊಂದು ಐಟಮ್ ಬಿಟ್ಟು ಬಂದೀನಿ ರೀ, ಮನ್ಯಾಗ ತೊಗೊಂಬರ್ತೀನಿ ರೀ ಹೋಗಿ. ನೋಡ್ರಿ, ನಾನು ಇಲ್ಲಿ ಒಂದು ಅರ್ಧ ಚಿಟಿಗಿ ಆಗುವಷ್ಟ, ಒಂದ್ ಚಿಟಿಗಿ ರೀ, ಒಂದ್ ಚಿಟಿಗಿ ಆಗುವಷ್ಟ, ಹಿಂಗೆ ಸಣ್ಣ ಚಮಚಲಿಂದ ಅರ್ಧ ಚಮಚ ರೀ. ಕೈಲಿಂತಂದ್ರ ಒಂದ್ ಚಿಟಿಗಿ ಆಗುವಷ್ಟ ನಾನು ಇದಕ್ಕ ಅಡ್ಗಿ ಸೋಡಾ ಹಾಕೊಂಡಿನ್ರಿ. ಈಗ ಇದು ಮಿಕ್ಸ್ ಮಾಡ್ಕೊಳಮ್ರಿ. ಮೊದ್ಲ ಕೈಲಿಂದ ಅರ್ಶಿನ, ಉಪ್ಪ, ಅಡ್ಗಿ ಸೋಡಾ ಮಿಕ್ಸ್ ಮಾಡ್ಕೊಂಡು ಅಜ್ವಾಯಿನ ರೀ, ಒಂದ ಅರ್ಧ ಟೇಬಲ್ ಸ್ಪೂನ್ ಅಜ್ವೈನ ಈ ರೀತಿ ಕೈಲಿ ತಿಕ್ಕಿ ಸ್ವಲ್ಪ ಊದಿ ಹಾಕೊಂಡೇನ್ರಿ. ಅಜ್ವೈನ ಹಾಕೋದ್ರಿಂದ ಆರೋಗ್ಯಕ್ಕೂ ಚಲೋ ರೀ. ಯಾಕಂದ್ರೆ ಅದ್ರಾಗ ನಾನು ಮೈದಾ ಹಿಟ್ಟು ಮಾಡ್ತೀನಿ ರೀ, ಆರೋಗ್ಯಕ್ಕೂ ಭಾಳ ಚಲೋ ರೀ. ಹಾಗಾಗಿ ಅಜ್ವೈನ ಒಂದು ಸ್ವಲ್ಪ ಹಾಕೋಬೇಕ್ರಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡ ಈ ರೀತಿ ಮಿಕ್ಸ್ ಮಾಡ್ಕೊತೀನಿ ರೀ. ಹಿಟ್ಟು ಯಾವುದೇ ರೀತಿ ಗಂಟಾಗಬಾರ್ದ್ರಿ ಹಿಟ್ಟಿದು, ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಬೇಡ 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 ಏಯ್.
ನೋಡ್ರಿ, ಹಿಟ್ಟು ಹೆಂಗೆ ಮಿಕ್ಸ್ ಮಾಡ್ಬೇಕಂದ್ರೆ ಹಿಂಗೆ ರೀ. ಹಿಂಗೆ ಮಿಕ್ಸ್ ಮಾಡಿದ್ರೆ ಏನಂತಾರೆ, ಇದು ಗಂಟಾಗಂಗಿಲ್ಲ ರೀ. ಎಂದ್ರೆ ನಾವು ಚಪಾತಿ ಹಿಟ್ಟು ಕಲ್ಸಕ್ಕೆ ಹೋದೇವು ಅಂದ್ರೆ ಗಂಟಾಗಿಬಿಡ್ತದೆ. ಹಿಂಗೆ ಕೈಲಿಂದ ಹಿಂಗೆ ಮಿಕ್ಸ್ ಮಾಡಿದ್ರೆ ಇದು ಗಂಟಾಗಲ್ರಿ. ಈಗ ನೋಡ್ರಿ, ಹಿಟ್ಟನ್ನ ನಾನು ಯಾವ ರೀತಿ ಕಲ್ಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ರೀ. ನೋಡ್ರಿ, ಈ ರೀತಿ ಕೈಲಿಂದ ತೊಗೊಂಡ್ರ ಹೆಂಗ್ರಿ ಈ ರೀತಿ ಬೀಳೋ ಹಂಗ ಹಿಟ್ಟನ್ನ ಕಲ್ಸ್ಕೊಂಡೇನ್ರಿ. ಈಗ ಇದಕ್ಕ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ನೋಡ್ರಿ, ಸಣ್ಣದನ್ನೇ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ರೀ, ಒಂದ 4-5 ಉಳ್ಳಾಗಡ್ಡಿ ಕಟ್ ಮಾಡೇನ್ರಿ.
ಸಾಕು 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 ಸಾಕು.
ಈಗ ನೋಡ್ರಿ, ಸಣ್ಣದನ್ನೇ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೊಂಡೇನ್ರಿ, ಮೆಣಸಿನ್ಕಾಯಿ ರೀ, ಮತ್ತ ಸಣ್ಣ ಕಟ್ ಮಾಡಿದ್ದ ಒಂದ್ ಆಲೂಗಡ್ಡಿ ರೀ,
ನೀ ಏನಾರ ಮಾಡು, ನೀ ಹೋಗು, ನೀನೇ ಹೋಗು, ನೀನೇ ಕೊಡು, ನಾ ತಿಂದೆ. ಬೇಡ ಬೇಡ. ನನಗೆ ಏನ್ ಹೇಳ್ತಾದಾಗ ನನ್ಗೇನ್ದ ಸುಮ್ಮನೆ ಕಿರಿಕಿರಿ.
ಒಂದ ಟೊಮೆಟೊ ಹಣ್ಣ್ರಿ.
ಏಯ್, ಬೇಡ, ಬೇಡ.
ಇದಿಷ್ಟು ಹಾಕೊಂಡೀಗ ಮಿಕ್ಸ್ ಮಾಡ್ಕೊಳಮ್ರಿ. ಮತ್ತ
ಸರಿ, ಕಡೆಕ್
ಮನ್ಯಾಗ ಯಾರ ಬೀಗರು ಬಂದ್ರು ಈ ರೀತಿ ಮಾಡ್ಕೊಡ್ರಿ, ಭಾಳ ಚಲೋ ಇರ್ತಾವ್ರಿ ಇವ. ಹಿಟ್ಟಂತೂ ಇದ್ದೇ ಇರ್ತದ್ರಿ ಎಲ್ಲಾರ ಮನ್ಯಾಗನು. ಕಡ್ಲಿ ಹಿಟ್ಟು ಖಾಲಿ ಆಗಿತ್ತಂದ್ರ ಈ ರೀತಿ ಯಾವುದೇ ಹಿಟ್ಟು ನೀವು ಗೋಧಿ ಹಿಟ್ಟಿನಿಂದ ಬೇಕಂದ್ರೂ ಮಾಡ್ಕೋಬೋದ್ರಿ, ಜೋಳದ ಹಿಟ್ಟಿಲಿಂತಂದ್ರೂ ಮಾಡ್ಕೋಬೋದ್ರಿ. ನೋಡ್ರಿ, ಇಷ್ಟು ನೋಡ್ರಿ, ಈ ರೀತಿ ನಾವ ಹಾಕಿದ್ರ ಈ ರೀತಿ ಬೀಳ್ಬೇಕ್ರಿ.
ನೀನೇ ತೊಂದ್ರೆ, ಸುಮ್ಮನೆ ಇಲ್ಲ.
ಈ ಹದಕ್ಕ ಈಗ ರೆಡಿ ಆಗ್ಯದ್ರಿ. ಇದು ಕಲ್ಸೋದಂತೂ ಆಯ್ತ್ರಿ. ಇದಕ್ಕ ನಾನು ನೆನೆಯೇನು ಇಡಂಗಿಲ್ರಿ, ಡೈರೆಕ್ಟ್ ಹಂಗೆ ಮಾಡ್ತೀನಿ ರೀ.
ಸರಿ, ಅದೇ ಬಿಡು.
ಈಗ ನೋಡ್ರಿ, ಇಲ್ಲೇ ಎಣ್ಣೆ ಅಂತ ಬಿಸಿ ಇಟ್ಟೀನಿ. ಎಣ್ಣೆ ಅಂತೂ ಬಿಸಿ ಆಯ್ತ್ರಿ. ಇನ್ನೊಂದೇನೋ ತಗೋಬೇಕು.
ಎಣ್ಣೆ ಭಾಳ ಕೈದದ, ಏನು ಮಾಡ್ಯದು ನೋಡ್ತೀನಿ ರೀ ಈಗ. ಯಾಕಂದ್ರೆ ಕಾಯಕ್ಕೆ ಇಟ್ಟೀನಿ ರೀ. ಎಣ್ಣೆ ಎಷ್ಟು ಕೈದು ನೋಡ್ಕೊಂಡು ಹಾಕಿದ್ವು ಅಂದ್ರೆ ಕರೆಕ್ಟಾಗಿ ಬರ್ತದೆ. ಎಣ್ಣೆ ಅಂತೂ ಕರೆಕ್ಟಾಗಿ ಕೈದ್ರಿ.
ನಾನು ಬಿಸಿ ಬಜಿ ಬಾರು.
ಹ್ಞೂ, ಮಿರ್ಚಿ ಬಜ್ಜಿ ಬೇಕಾ?
ಬಿಸಿ ಬಜಿ.
ನಾನು ಬೋಂಡ ಮಾಡಕತ್ತೀನಿ.
ಗುಂಡ.
ಬೋಂಡ.
ಗುಂಡ.
ನೀ ಕಡೆ ಸರಿ, ನೀ ಕಡೆ ಸರಿ.
ಏನ್ ಮಾಡ್ಲತ್ತೀರಿ?
ಅಲ್ಲಿ ಬೋಂಡ ಅಂತಾರೆ.
ಏನತ್ತವ? ಬುಂಡ.
ಓ.
ಬುಂಡ.
ಹ್ಞೂ, ಹಾಕೀನಿ.
ಮಮ್ಮಿ.
ನೀ ಸರಿ ಅಪ್ಪಿ.
ಮಮ್ಮ ಗಂಗಡ ಅಜ್ಜಿಗೆ 20.
ಹ್ಞೂ
ಅಜ್ಜಿಗೆ ನಂಗ ಇಲ್ಲ.
ಹ್ಞೂ, ಅಜ್ಜಿ ನಿನಗ.
ಅಜ್ಜಿಗೆ ನಂಗ.
ಹ್ಞೂ, ಸಮೋದಿಗೆ
ಸಾಬು ಅಜ್ಜಿಗೆ ಬಾರ, ಸಾಬುಜಿಗೆ ಬಾರ.
ಇಬ್ರಿಗೆ ಬೇಡ, ಅವ್ರಿಗೆ.
ವಾರಿಗೆ ಬಾರ, ನಾವೇ ತಿನ್ನಮಿ.
ನಾವೇ ತಿನ್ನಮ್ಮಿ, ಅವ್ರಿಗೆ ಭೀ ಕೊಡ್ಬೇಕಲ್ಪ.
ಹ್ಮ್. ನಾಳೆ ಗಂಡ ಕೊಡಮಿ.
ಹ್ಞೂ,
ಮಮ್ಮಿ, ಅದಕ್ಕೆ ಖಾರ ಕುಚ್ಚು ಕೊಡಮಿ.
ಅವ್ರಿಗೆ ಖಾರ ಕೊಡಮ್ಮಿ.
ಹ್ಮ್.
ನಿಂಗೆ ಬಿಸಿಲು ಬಡ್ಲಿಕತ್ತಪ್ಪ ಹೊರಗ.
ಬಿಸಿಲು ಬರುತ್ತ.
ಬಿಸಿಲು ಒಂದು ಬಾಳ್ರಿ.
ಮತ್ತೆ ಮಾಡ್ಕೊಳ್ಳಿ.
ಹ್ಞೂ, ನಂಬರ್ ಕೊಡು.
ನಿಮ್ಮ ಮಾಡ್ಕೊಳ್ಳಿ. ಹ್ಮ್.
ಹ್ಞೂ,
ಮಮ್ಮ.
ಈಗ ತಿರು ಹಾಕೊಳಕತ್ತೀನಿ ರೀ.
ಮಮ್ಮ ಹಾಕು, ಮಮ್ಮ ಹಾಕು ಗಂಗಲ.
ತಿರು ಹಾಕೊಂಡ ಮಸ್ತ್ನಾಗ ಇವ ಸ್ವಲ್ಪ ಕಲರ್ ಬರೋಹಂಗ ತಿರುಗ್ಬೇಕ್ರಿ ಇವು.
ಮಮ್ಮಿ, ತೆರೆ ಬೋರ್ದಲ್ಲಿ.
ಭಾಳ ಮಸ್ತ್ನಾಗ ಆತಾವ್ರಿ ಈ ರೀತಿ ಮಾಡ್ಕೊಂಡ್ರಿ ಅಂತಂದ್ರ. ಈ ಮಧ್ಯಾಹ್ನ ಟೈಮಿಗೆ ಬ್ಯಾಸಿಗೆ ಅಂತೂ ಏನು ತಿನ್ಬೇಕಪ್ಪ ಏನು ಬಿಡ್ಬೇಕಪ್ಪ ಅಂತ ಅನಿಸ್ತಿರ್ತದ್ರಿ. ಇಂಥ ಟೈಮ್ನಾಗ ಇಂಥವು ಮಾಡ್ಕೊಂಡು ತಿಂದ್ರ ಸೂಪರ್ ಆಗಿರ್ತದ ನೋಡ್ರಿ.
ಮತ್ತೆ ಅಡಿಗೆ ಬಾರತ್ತು. ಮಮ್ಮಿ, ಅಡಿಗೆ ಬಾರತ್ತು.
ಹ್ಞೂ ಹ್ಞೂ,
ಅಡಿಗೆ ಬಾರತ್ತು.
ಹೊರಗ ನಾನು ಪೂರ್ತಿ ಹೊರಗೆ ಮಾಡ್ಬೇಕಂದಿದ್ರಿ.
ಹ್ಞೂ.
ಹುಣ್ಚಿ ಗಿಡದ ಬುಡಕ ಭಾಳ ಅಂದ್ರೆ ಭಾಳ ಗಾಳಿ ಬಿಟ್ಟದ್ರಿ. ಹಂಗಾಗಿ ಇಲ್ಲೇ ಮಾಡ್ಲತ್ತೀನ್ರಿ. ಗಾಳಿ ಬಿಟ್ಟದಲ್ಲಪ್ಪ.
ಆ ಆಡಿ.
ಹಾಯ್ ರೀ, ನಮ್ಮ ಸಮು ಹಾಯ್ ಮಾಡಕತ್ತಾರ ನೋಡ್ರಿ ಎಲ್ಲಾರ್ಗಿ.
ಅವಾಗ ಏನ್ ಮಾಡ್ಲತ್ತೀರಿ? ಅವಾಗ ಏನ್ ಮಾಡ್ಲತ್ತೀರಿ?
ಎಲ್ಲರೂ ಏನ್ ಮಾಡಕತ್ತೀರ ಅಂತ ಹೇಳ್ರಿ ಅವನಿಗೆ.
ಆ ಬೇಸ್ ಅಲ್ಲದೆ ಏನ್ ಮಾಡ್ಲತ್ತೀರಿ?
ಇಲ್ಲಿ ಬಂದ್ ಹೇಳಿ, ಇಲ್ಲಿದೆ ಕಾಣ್ತದ.
ಆ ಬೇಸ್ ಅಲ್ಲದೆ ಏನ್
ನಮ್ ಸಮ್ಮುನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋದ್ ಕಲ್ತಾನ್ರಿ ಈಗ. ನೋಡ್ರಿ ಹೆಂಗಲತ್ತನ
ಅಲ್ಲದೆ ಏನ್ ಮಾಡ್ಲತ್ತೀರಿ ಆ ಬೇಸ್?
ನೋಡ್ರಿ. ಸೂಪರ್ ಅಂದ್ರ ಸೂಪರ್ ಆಗಿ ಬಂದಾವ ನೋಡ್ರಿ.
ಮಮ್ಮಿ
ಇವ ಇದೆ ಗಂಗಳವೈ ಅಲ್ಲ ಅಜ್ಜಿ ನೀ ಸಮುದಿಗಿ ಬಿತ್ತನು ಕೈ ಹಿಡಿತಾನ.
ಅವ್ವ. ಉಸಿರು ತಗೋದು.
ಹೋಗ್ ಇದು ಬಿಡು, ಇಲ್ಲೇ ಹೋಗ್. ಅದ್ರ ಹಾಕೊಂಡ್ ಹೋಗ್ತಿ.
ಮಮ್ಮ ಅತ್ತ ತೋನು ಲಕ್ಬಲೆ.
ಹಾ, ಅವು ತಿಂದು ಬೇರೆ. ಇದ್ರ ಜೊತೆ ಚಾ ಇಷ್ಟಪಡೋರ ಚಾ ಮಾಡ್ಕೊಂಡ್ ಕುಡೀರಿ, ಮಸ್ತ್ನಾಗ ಇರ್ತದ್ರಿ.
ಅದೇ ನಿಂಗ ಕೊಡೋಣ ಅನ್ನ ತಿಂತೀನಿ.
ಸಮೂ ಎಲ್ಲರಿಗೂ ಕೊಡಪ್ಪ.
ಬಿಡಪ್ಪ. ಆ ತಿಂತಿ ಕೊಡಲ್ಲ.
ಟೊಮೆಟೊ ಹಣ್ಣ, ಆಲೂಗಡ್ಡಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಥರದ ರುಚಿನೂ ಸಿಗ್ತದೆ ಇದ್ರೊಳಗೆ. ಹಾಗಾಗಿ ಭಾಳ ಅದ್ಭುತವಾಗಿ ರುಚಿ ಬರ್ತಾವ್ರಿ ಇದ್ರ. ಯಾವುದೇ ಚಟ್ನಿ ಬೇಡ, ಏನು ಬೇಡ. ಚಟ್ನಿ ಅದೇನು ಮಾಡ್ಕೊಲಾರ್ದ ಆರಾಮಾಗಿ ಈ ರೀತಿ ಮಾಡ್ಕೊಂಡು ತಿಂದ್ರೆ ಮಸ್ತಾಗಿರುತ್ತೆ ನೋಡ್ರಿ.
ಖಾರ ಹಾಕಿನಿ, ಖಾರ ಹಾಕಿನಿ.
ಇದು ಮೆಣಸಿನ್ಕಾಯಿ ತೆಗತ್ತೀವಿ ನಾವು, ಮೆಣಸಿನ್ಕಾಯಿ ತೆಗಿಯಪ್ಪು.
ನೀರ ಕೊಡು.
ನಿಂಗೆ ಮೆಣಸಿನ್ಕಾಯಿ ಇದ್ರಲ್ಲಿ ಹಾಕೊಡ್ಲಿ.
ಅದಕ್ಕೆ ಇಲ್ಲ, ನೀ ಅದಕ್ಕೆ ಸಾಕು ಹಾಕೊಂಡು.
ನೋಡ್ರಿ, ಈಗ ಸೇಮ್ ಅದು ಯಾವ ರೀತಿ ಮಾಡ್ಕೊಂಡಿನಲ್ರಿ ಅದೇ ರೀತಿ ಫ್ರೈ ಮಾಡ್ಕೊಂಡು ತಗೋತೀನಿ ರೀ.
ತಾಕಿರಿ.
ಏನ್ ಹಾಕ್ತಪ್ಪು? ಕೈಗೆ ಹತ್ತದಲ್ಲಿ ಎಣ್ಣೆ ಸುಡಿತದ, ನೀ ಬೇಡ.
ತಕ್ಕಿ ತಾಕಿತಿ.
ಸುಮ್ ಕೂಡ ಕೈಗೆ ಎಣ್ಣೆ ಸುಡಿತದ.
ಮಮ್ಮಿ ತಾಕು. ಇದಕ್ಕಿತ್ತು.
ಹಾಕ್ತೀನಿ ಎಲ್ಲ ಸರಿ. ಹೆಂಗೆ ಸುಮ್ಮ ಟೇಸ್ಟ್ ಸೂಪರಾಗಿ ಮಸ್ತ್ನಾಗಿ ರೆಡಿ ಆಗ್ಯಾವ ನೋಡ್ರಿ. ಈ ರೀತಿ ನೀವು ಬಿಸಿ ಬಿಸಿ ಬೋಂಡಾ ಬಜ್ಜಿ ಮಧ್ಯಾಹ್ನದಾಗ ಈ ರೀತಿ ಆಲೂಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಇದ್ರೆ ಹಾಕಿ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಆಗ್ತಾವ್ರಿ. ಇದು ನೋಡ್ರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ.
ಮಮ್ಮಿ, ಆಲೂಗಡ್ಡೆ ಹಾಕಿದ್ರ ಅದಕ್ಕೆ.
ಟೊಮೆಟೊ ಹಣ್ಣು ಅದು ಹಾಕಿ ಮಾಡಿದ್ರ
ಮಮ್ಮಿ, ಆಲೂಗಡ್ಡೆ ಹಾಕಿರಿ.
ರೇಟ್ ಚಂದ ಕುದ್ದಾವ, ಭಾಳ ಅಂದ್ರೆ ಭಾಳ ಚಂದ ಕುದ್ದಾವ. ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಯಾಕಂದ್ರೆ ಎಲ್ಲ ಥರದ ಟೇಸ್ಟ್ ಅದಲ್ರಿ. ಆಲೂಗಡ್ಡೆ ತಗೋರಿ, ಟೊಮೆಟೊ ಹಣ್ಣು ತಗೋರಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಪ್ರತಿಯೊಂದು ಮಿಕ್ಸ್ ಹಾಕಿ ಮಾಡಿದೆವು. ಭಾಳ ಸಮೋ ಬೀಳ್ತಿ ಮಸ್ತ್ನೇ ಆಗ್ಯಾವ ನೋಡ್ರಿ ಇವಂತ್ರ. ನೋಡ್ರಿ ನೋಡ್ರಿ ಬಜ್ಜಿ ಅಂತೂ ಮಸ್ತ್ ಆಗ್ಯಾವ್ರಿ.
ಅಲ್ಲಾರ ಏನ್ ಮಾಡ್ಲಿತ್ತೀರಿ?
ಬೋಂಡಾ ಬಜ್ಜಿ ಅಂತೂ ಸೂಪರ್ ಆಗ್ಯಾವ್ರಿ.
ಸೊಗಲ ಸೊಗಲ ಕೂತ ಆಲಿತ್ತೀನ್ರಿ.
ತಿಂದೇವ್ರಿ, ತಿಂದ ತಣ್ಣದ ನೆರಳಿ ಕೂತ್ಬಿಟ್ಟೇನ್ರಿ ಒಂದು ಸ್ವಲ್ಪ, ಬಿಸಿಲು ಬಾಳ್ರಿ.
ಅಭ್ಯಾಸ ಸೊಗಲ ಕೂತ ಆಲಿತ್ತೀನ್ರಿ.
ಹಾಂ, ಇಲ್ಲ ನಮ್ಮ ಸಮು ಏನೋ ಹೇಳಕತ್ತ ನೋಡ್ರಿ. ಏನೋ ಸಮು?
ಹಾಯ್ ಫ್ರೆಂಡ್ಸ್.
ಅಭ್ಯಾಸ ಅಲ್ಲಾರ ಏನ್ ಮಾಡ್ಲಿತ್ತೀರಿ?
ಹಾಯ್ ಫ್ರೆಂಡ್ಸ್, ಎಲ್ಲಾರು ಏನು ಮಾಡ್ಲಕತ್ತೀರಿ ಅಂತ ನೋಡ್ರಿ ನಮ್ಮ ಸಮು.
ಏನ್ ಮಾಡ್ಲಿತ್ತೀರಿ?
ಅವ ಅಂತ್ರ ಇದು ಜೋಳಿಗೆ ಕಟ್ಸ್ಯಾನ್ರಿ ಇವತ್ತ, ಜೋಕಾಲ ಆಡ್ತೀನಿ ಮಮ್ಮಿ ಅಂತ ಹೇಳಿ ಜೋಳಿಗೆ ಕಟ್ಸಿ ಜೋಳಿಗೆ ಒಳಗೆ ಆಟ ಆಡ್ಕತ್ತ ನೋಡ್ರಿ ಈಗ ಅವ. ಇಲ್ಲಪ್ಪು? ಹ್ಞೂ, ಬಜ್ಜಿ ಹೆಂಗಿವಪ್ಪು?
ಸೂಪರ್.
ಸೂಪರ್ ಆಗ್ಯವು. ಹ್ಞೂ, ತಿಂದಿಲ್ಲ ನೀ?
ತಿಂಡ.
ಹ್ಞೂ, ಮತ್ತ?
ಏನಿಲ್ಲ.
ಹ್ಞೂ, ಸಾಲಿಗೆ ಯಾವಾಗ ಹೋಗ್ಬೇಕು? ಸಾಲಿಗೆ
ಸಾಲಿಗೆ ಹೋಗಿಲ್ರಿ ಹೊತ್ತಿ.
ಹೋಗಿಲ್ರಿ ಇವತ್ತು ಮನ್ಯಾಗ ಹರಿಗಾಡ್ಲತ್ತೀರೇನ್ರಿ?
ಊರಿ. ಅತ್ ಬೆಕ್ಕಿಗೆ ಹೋಗೋದು ತಕ್ಕರೆ.
ದೊಡ್ಡ ಅಕ್ಕೋರು ಪಿಕ್ನಿಕ್ ಹೋಗ್ಯಾರ್ರಿ.
ನೋಡಿ.
ನಮ್ಮ ಸಮ್ಮು ನೋಡ್ರಿ ಹೆಂಗೆ ಹೇಳಕತ್ತಾನ್ರಿ, ದೊಡ್ಡ ಅಕ್ಕೋರ ಪಿಕ್ನಿಕ್ಕಿಗೆ ಹೋಗ್ಯಾರಂತ್ರಿ, ಈ ಸಣ್ಣ ತಮ್ಮರಿಗಂತ್ರ ಮನ್ಯಾಗ ಬಿಟ್ರತ್ರಿ. ಹೌದು.
ಸಣ್ಣ ತಮ್ಮರು ಹೋಗಿ ಬಂದಾರ ಅವಾಗ.
ಸಣ್ಣ ತಮ್ಮರ್ ಬಂದಿಲ್ಲ ಅಲ್ಲಿ.
ಹ್ಞೂ, ನೀ ಸಣ್ಣ ತಮ್ಮ ಅಲ್ಲಾನು?
ಇಂದಿದೆ.
ಏನು ದೊಡ್ಡ ತಮ್ಮಿದ್ದಿ?
ಇಂದನು.
ಮಮ್ಮಿ ಅದ ಗುಕ್ಕುದು.
ಹ್ಞೂ.
ಮಮ್ಮಿ ಅಂಗಡಿ ಉಕ್ಕೊಂಡಿತ್ತ.
ನೀರು ಕುಡ್ಲಿ.
ದಿಕ್ಕಾಗಲ್ಲ.
ನಿಡಿಕಿಗ್ಯದ. ಹ್ಞೂ.
ದಿಕ್ಕ ಮಮ್ಮಿ ಇಲ್ಲಾಗೆ.
ಕಲಾಸಾಗ್ಯಾವಪ್ಪ ಇದ್ರಾಗ.
ಮಮ್ಮಿ ಆ ಅತ್ತಿಗೆತ.
ಇಲ್ಲೇ ಇಡ್ತಕ ಬಜ್ಜಿ ತಿನ್ಕೋತ ನೀರು ಕುಡ್ದ ಕುಂತಾನ್ರಿ. ಇನ್ನೇಸ್ ಬೇಡ್ಲಕತ್ತಾನ. ತಗೋ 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 ತಗೋ. ಕೈ ಹಿಟ್ಟಿಟ್ಟು ನೋಡಿ ಏಟ್ ಹಚ್ಕೊಂಡಿದ್ದು, ನೀನೇ ಬಜ್ಜಿ ಮಾಡ್ದಂಗೆ ಅದು.
ಏನು?
ಮೈ ಮೇಲೆ ಚಲ್ಕೋತಾರ. ಈಗೇನು ನೆಗಡಿ ಬಂದು ಹೋಗಲಾಗ್ಯದ.
ತಗೋ.
ಏನು ಮಾಡ್ಲಿ ಅಪ್ಪ ನಾ ತೊಗೊಂಡು?
ತಗೋ.
ತಾ.